ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ ಸ್ನೇಹ ಬ್ಲ್ಯಾಕ್ ಬ್ಯೂಟಿ ಮಾತಾಡ್ತಿದ್ದೀನಿ. ಇವತ್ತು ಸೆಕೆಂಡ್ ಡೇ, ಗ್ರಾಮ ದೇವತೆ ಹೊನ್ನಮ್ಮ ದೇವಿದು ಸ್ಥಾಪನೆ ಅಂತ ಹೇಳಿದ್ನಲ್ಲ, ಅದ್ರದ್ದು ಸೆಕೆಂಡ್ ಡೇ. ಇವತ್ತು ಆರತಿ ಎತ್ಕೊಂಡು ಹೋಗ್ಬೇಕು, ನಾನೇ ಎತ್ಕೊಂಡು ಹೋಗೋದು. ಆ್ಯಂಡ್ ಅದೇ ತಮಟ ಜೊತೆಗೆ ತಮಟ ಜೊತೆಗೆ ತಮಟ ಅಂತ ಹೇಳ್ತಾರೆ, ತಮಟ ಮತ್ತು ಆರತಿ ಎತ್ಕೊಂಡು ಹೋಗ್ಬೇಕು, ನಾನೇ ಎತ್ಕೊಂಡು ಹೋಗೋದು. ಆ್ಯಂಡ್ ಹಿಂಗೆ ರೆಡಿ ಆಗಿದ್ದೀನಿ. ಬೊಟ್ಟು ಕುಂಕುಮ ಅಂತೂ ಮಿಸ್ಸು. ಓಕೆ, ನೆಕ್ಸ್ಟ್ ಸಿಗ್ತೀನಿ, ಬಾಯ್. ಇದು ನಮ್ಮಕ್ಕ ಮೆಚ್ಚಗಲ್ಲ. ನಾನು ಫುಲ್ ರೆಡಿ ಆಗಿದ್ದೀನಿ. ಬರೇ ನಮ್ಮಕ್ಕ ಹಿಂಗೆ ರೆಡಿ ಆಗಿದ್ದಾಳೆ. ಅಂದೇ ಓವರ್ ಅನಿಸ್ತೇನೋ ಗೊತ್ತಿಲ್ಲ. ಆ್ಯಂಡ್ ನನಗೋಸ್ಕರ ನಮ್ಮವ್ವ ಮಡೆ ಹೊರಕ್ಕೆ ಅದಕ್ಕೆ ಹೂವು ಮಾಡಿಸ್ತಾರೆ ಕಡ್ಡಿಗೆ ಚುಚ್ಚಿ, ಅದನ್ನು ಮ ರೆಡಿ ಮಾಡ್ತೈತೆ, ತೋರಿಸ್ತೀನಿ. ಅವ್ವ ನಗಡವ್ವ.
ಪಿನ್ನ ಕೊಡ್ತಾಳ ಅದೆಲ್ಲ.
ಮಮ್ಮಿ ಮಾವ್
ಇಲ್ಲ ಅಂದ್ರೆ ಪಿನ್ನನ್ನೇ ಕೊಡು, ಇಲ್ಲೆಲ್ಲ ಆಯ್ತು ನೋಡು.
ಮಾ ಆಯ್ ಮಾಡಮ್ಮ.
ಆಯ್. ಇವಾಗ ಆರ್ತಿಗೆ ಎಲ್ಲಾನು ರೆಡಿ ಮಾಡ್ತಾ ಇದೀವಿ, ಹೌದಾ?
ಹಾಂ ಹ್ಞೂ
ಮಾಡ್ತಾ ಇದೀವಿ.
ಹಾಂ ಹ್ಞೂ
ಮಡ್ಸ್ಕೊಂಡು ತಗೊಂಡೋಗೋ ಜವಾಬ್ದಾರಿ ನಿಮ್ದು.
ಹ್ಞೂ ಹಾಂ ಓಕೆ.
ಓಕೆ
ಈ ಥರ ಮಾಡ್ತಾರೆ.
ಇದು
ತಮಟ ತೋರಿಸ್ತೀನಿ ರೀ ನಿಮಗೆ. ಈ ತಮಟಕ್ಕೆ ದೀಪ ಇಟ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಡೆಕೋರೇಟ್ ಮಾಡಿ ತಗೊಂಡೋಗೋದು. ಹಾಯ್, ಆ ಕಡೆ ತೋರ್ಸ, ಹಾಯ್ ಮಾಡಿ ಅಂತ.
ಹಾಯ್ ಮಾಡಿ.
ಹಾಯ್ ಮಾಡವಾ ಅವ ಹಿಂಗನ್ನು ಹಿಂಗನ್ನು ಹಿಂಗನ್ನು. ಹಾ.
ನಿಲ್ಸು ನಿಲ್ಸು ನಿಲ್ಸು. ಏಯ್ ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಹಾ.
ಚಿನ್ನಿ ಎಣ್ಣೆ ಕುಳಿತದೇನ.
ಅಷ್ಟು ಜನಗಳ ಮಧ್ಯೆ ಅಷ್ಟು ದೂರದಲ್ಲಿ ನಮ್ಮ ಮಮ್ಮಿ ನಮ್ಮ ಅವ್ವ ನಮ್ಮನ್ನೇ ನೋಡ್ತಾವ್ರೆ ನೋಡಿ.
ಹೌದಾ? ಆಮೇಲೆ
ಆಮೇಲೇನು?
ದೇವ್ರಿಗೆ ಹಾಲ್ ಬಿಟ್ಟಾ?
ಹಾ, ಬಿಟ್ಟೆ. ನೀವು ಬಿಟ್ರಾ?
ಹಾ, ಬಿಟ್ಟು. ನೀನ್ ಬಿಟ್ಟಾ? ಹಾ, ವಿಡಿಯೋ ಕ್ಯಾಸೆಟ್ ಮಾಡ್ತಿದೀನಿ. ಹಾ, ವಿಡಿಯೋ ಕ್ಯಾಸೆಟ್ ಮಾಡ್ತಿದೀನಿ.
ದೇವ್ರ ವಿಗ್ರಹಕ್ಕೆ ಊರಿನ ಜನಗಳ ಕೈಲೇನೆ ಹಾಲಿನ ಅಭಿಷೇಕ ಮತ್ತು ನಾವು ತೊಗೊಂಡೋಗಿದ್ದು ಕಳ್ಸಿದ ನೀರಿನ ಅಭಿಷೇಕ ಆದಮೇಲೆ ಅದನ್ನು ತಂದು ಹಾಸಿಗೆ ಮೇಲೆ ಮಲಗಿಸ್ತಿದ್ದಾರೆ. ಅಂದರೆ ಮನುಷ್ಯರನ್ನ ಮಲಗಿಸೋ ಥರನೇ ಮಲಗಿಸ್ತಿದ್ದಾರೆ. ನಾಳೆ ಬೆಳಗ್ಗೆ ವಿಗ್ರಹನ ಗರ್ಭಗುಡಿ ಒಳಗಡೆ ಕೂರಿಸಿ ಅದಕ್ಕೆ ಕುಂಭಾಭಿಷೇಕ ಮಾಡ್ತಾರೆ. ಆಮೇಲೆ ನಲ್ವತ್ತೆಂಟು ದಿನದವರೆಗೂ ಊರಿನ ಜನಗಳೇ ವಹಿಸ್ಕೊಂಡು ಪೂಜೆ ಮಾಡಬೇಕಾಗುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆ ನೈಟು ಊಟಕ್ಕೆ ಅಂತ ಹೋದಾಗ ಟೈಮ್ ಇತ್ತು ಅಂತ ನಾವೆಲ್ಲರೂ ಒಟ್ಟಿಗೆ ಅಂತಾಕ್ಷರಿ ಆಡ್ತಿದ್ವಿ. ಹೇಗಿತ್ತು ಅಂತ ನೀವೇ ನೋಡಿ. ಏನಂತ ಯಾ ಯಾ ಹೇಳಿ.
ನಿಮ್ ಟೀಮ್ ಒಟ್ಟಿಗೆ ಮನ್ಮಥನು ಹೇಳೆ, ಮನ್ಮಥನು ಹೇಳೆ.
ಆ ಆಡಿ.
ಹೇಳ ನಿಂದಂತೆ.
ಆಂಟಿ ಸಾಂಗ್ ಆಡಿ ಯಾಯಿಂದ.
ಯಾರಿವನು ಯಾರಿವನು
ಹಲೋ ಹಲೋ, ನನ್ ಮನ್ಸು ಇಲ್ಲೇ ಎಲ್ಲೋ ಕಳೆದೈತೆ ಚಮ್ಮಕ ಚೆಲ್ಲೋ ಕೇಳು.
ಲಾಲಿ ಲಾಲಿ ಸುಕುಮಾರ ಹೇಳು, ಲಾಲಿ ಲಾಲಿ ಸುಕುಮಾರ ಹೇಳು. ರಾಯರು ಬಂದರು.
ಆಮೇಲೆ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ಅವಾಗಿನ ಕಾಲದಲ್ಲಿ ಗೊಂಬೆ ಆಟ ಅಂತ ಆಡಿಸ್ತಿದ್ರಂತೆ, ಅದನ್ನು ಇವಾಗೂ ಕೂಡ ಮಾಡಿಸಿದ್ರು. ಅದನ್ನು ನಿದ್ದೆ ಬರೋವರೆಗೂ ನೋಡಿ ಎಲ್ಲರೂ ಒಟ್ಟಿಗೆ ಮನೆ ಕಡೆ ಹೊರಟ್ವಿ. ಟೈಮ್ ತುಂಬ ಆಗಿದ್ರಿಂದ ಎಲ್ರಿಗೂ ನಿದ್ದೆ ಬಂದ್ಬಿಟ್ಟಿತ್ತು. ಸೊ ಮನೆಗೆ ಹೋದ್ಮೇಲೆ ನಾನು ಎಂಡಿಂಗ್ ವಿಡಿಯೋ ಕೂಡ ಮಾಡಲಿಲ್ಲ. ಇವತ್ತು ಥರ್ಡ್ ಡೇ ಅದು ನಮ್ಮ ದೇವಿ ಸ್ಥಾಪನೆ ಆಗಿ ಮಾಡ್ತಿರೋದು. ಇವತ್ತು ಕೂಡ ದೀಪದಾರ್ತಿನ ತಗೊಂಡು ಹೋಗ್ತಿದ್ದೀವಿ. ಇವತ್ತು ನಮ್ಮ ಅಕ್ಕ ತಗೊಂಡು ಅಂದರೆ ನಮ್ಮ ಅಕ್ಕ ತಗೊಂತಿದ್ದಾಳೆ, ನಾನಲ್ಲ. ಇವತ್ತು ಹೆಂಗಿರುತ್ತೆ ಅಂತ ನೋಡೋಣ ಬನ್ನಿ. ಎಲ್ಲ ನೋಡೋದ ಕರೆಕ್ಟು. ಹಾಯ್ ಗಾಯ್ಸ್, ಹೊರಟ್ವಿ ದೇವಸ್ಥಾನಕ್ಕೆ. ನಮ್ಮ ಅಕ್ಕ ನೋಡಿ ತೋರಿಸ್ತೀನಿ ಇಲ್ಲಿ. ಹೊರಟ್ವಿ ದೇವಸ್ಥಾನಕ್ಕೆ, ಇವಾಗ ಹೋಗ್ಬೇಕು. ಅಕ್ಕ ಇರು, ಏ ದೀಪ ಹಚ್ಕೋ.
ಹಚ್ತೀನಿ ಬಾ ಅಕ್ಕರ ಮನೆ ಹತ್ರ.
ಇದು ಆರತಿ, ಇದು ಸಹನಾ ಅಕ್ಕ.
ಏ ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ. ಹಾ, ಪ್ಲೇ ಪ್ಲೇ.
ಸ್ಮೈಲ್ ಮಾಡೆ, ತಿರ್ಗ್ಯೋ. ಅಕ್ಕ, ನಿಶ್ಚಿತಕ್ಕ. ಮಮ್ಮಿ ಬಾ.
ದೇವ್ರ ದರ್ಶನ ಎಲ್ಲ ಮುಗಿಸಿ ಸುಮ್ಮನೆ ಮಾತಾಡ್ಕೊಂಡು ಕೂತಿದ್ವಿ. ನಮ್ಮ ಅಪ್ಪಾಜಿ ಬಂದು ಕರೀತು, ಬನ್ನಿ ಗೋಪುರದ ಮೇಲೆ ಹೋಗಿ ಫೋಟೋ ತಕ್ಕೊಂಬರೋಣ ಅಂತ. ಹಾಗೆ ಹೋಗಿ ಫೋಟೋಸ್ ವಿಡಿಯೋಸ್ ತೆಕ್ಕೊಂಡು ಬಂದ್ವಿ. ಇದು ಅದ್ರ ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡಿರೋ ವಿಡಿಯೋ. ಅವತ್ತು ಬೋರ್ಸ್ ಕೊರ್ಸೋಣ ಅಂತ ಸಡನ್ ಪ್ಲ್ಯಾನ್ ಮಾಡಿದ್ರು. ಬೋರ್ ಕೊರಿಯೋರೆಲ್ಲ ಬಂದಿದ್ದಾರೆ. ನೀರು ಬರುತ್ತೋ ಇಲ್ವೋ ಅನ್ನೋದೇ ಡೌಟ್ ಇತ್ತು. ಬರುತ್ತಾ ಇಲ್ವಾ ಅಂತ ನೀವೇ ಮುಂದೆ ನೋಡಿ.
ಮಾ ಹಾಯ್ ಮಾಡು, ನಗಾಡ್ಕೊಂಡು ಮಾಡಮ್ಮ. ಸನ ಅವ್ವ ಹಾಯ್ ಮಾಡು.
ಇವರೆಲ್ಲ ಟೆನ್ಷನಲ್ಲಿ ಪೂಜೆ ಮಾಡೋಕ್ಕೆ ಅಂತ ವೆಯ್ಟ್ ಮಾಡ್ತಿದ್ರೆ ನಾನು ಅದೇ ಗ್ಯಾಪಲ್ಲಿ ಒಂದು ವಿಡಿಯೋ ಮಾಡ್ಕೊಂಡ್ಬಿಟ್ಟೆ.
ಅವ್ವ
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡದಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ. ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಕನ್ನಡದಿ ಈ ಪುಣ್ಯವತಿ, ನನ್ನಡೆದ
ಬೇಗ ಎತ್ಕೋ ಬಾರೆ.
ಸೌಭಾಗ್ಯವತಿ. ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸೋ ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸೋ ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು ಈ ಪುಣ್ಯವತಿ ನನ್ನಡೆದ ಸೌಭಾಗ್ಯವತಿ, ನನ್ನ ಮಣ್ಣಿದು ಕನ್ನಡ ಮಣ್ಣು.
ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಮೂರು ನಾಲ್ಕು ಗಂಟೆ ಆದ್ರೂ ಕೂಡ ಒಂದು ಡ್ರಾಪ್ ಕೂಡ ನೀರು ಬರಲಿಲ್ಲ. ಐನೂರು ಅಡಿ ಅಡಿ ಕೊರೆದ್ರೂ ಕೂಡ ಬರಲಿಲ್ಲ. ಎಲ್ರಿಗೂ ಭಯ ಆಗಿತ್ತು. ಆದರೆ ನಮ್ಮ ಅದೃಷ್ಟ, ಐನೂರ ಇಪ್ಪತ್ತೆರಡು ಅಡಿಗೆ ನೀರು ಸಿಕ್ತು. ಆದರೂ ಫ್ಯೂಚರಲ್ಲಿ ನೀರು ಹೋಗ್ಬಿಡುತ್ತೆ ಅನ್ನೋ ಭಯಕ್ಕೆ ಏಳ್ನೂರು ಅಡಿವರೆಗೂ ಕೊರ್ಸಿದ್ವಿ.
ಹರಿಯುವ ನದಿಯ ನೀರಲ್ಲ, ಅವಳ ಎದೆಯ ಅಮೃತವು, ಧುಮುಕುವ ಜೋಗದ ಸಿರಿಯಲ್ಲಿ ತುಂಬಿದ ನಗೆಯ ನರ್ತನವು.
ಹಾಯ್ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಓಕೆ, ಬಾಯ್.